ಉದ್ದೇಶ, ನಿನ್ನೆ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕಲಬುರಗಿಗೆ ಬಂದು ಇಲ್ಲಿ DC office ಮುಂದೆ ಸ್ಟೇಜ್ ಹಾಕಿ ಇಲ್ಲಿ ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ ಅಂಥೇಳಿ ದೊಡ್ಡ ದೊಡ್ಡ ಭಾಷಣ ಮಾಡಿ ಹೋಗಿದ್ದಾರೆ. ಕಲಬುರಗಿ ಜಿಲ್ಲೆ ಜನರಿಗೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನಿದೆ. ನಮ್ಮ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಪ್ರಮುಖರು ಹಿಂದೆ ವೀರೇಂದ್ರ ಪಾಟೀಲ್ ಅವರಾಗಿರ್ಬೋದು, ತದನಂತರ ಧರಮ್ ಸಿಂಗ್ ಜಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗಿರ್ಬೋದು, ಮತ್ತು ಇತ್ತೀಚಿನ ದಿನಗಳಲ್ಲಿ ನಾನಾಗಿರ್ಬೋದು, ಪ್ರಿಯಾಂಕ್ ಆಗಿರ್ಬೋದು, ಅಜಯ್ ಸಿಂಗ್ ಆಗಿರ್ಬೋದು, ಮತ್ತೆಲ್ಲ ನಮ್ಮ ಅಲ್ಲಂಪುರಗಳಲ್ಲಿ ಹಿಂದೆ ಸ್ವಲ್ಪ ಕೆಲವು ದಿನಗಳ ಹಿಂದೆ ಚಿತ್ತಾಪುರಲ್ಲಿ ಆಗಿರ್ತಕ್ಕಂಥ ಘಟನೆ ಏನು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ, ಅಂದರೆ ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು ಕಲಬುರಗಿಗೆ ಬಂದಾಗ ಆ ಇನ್ಸಿಡೆಂಟಿಗೆ ನೀವೇ ಸಾಕ್ಷಿ ಇದ್ದೀರಿ. ನಮ್ಮ ಕಲಬುರಗಿ ಪತ್ರಿಕಾ ಮಾಧ್ಯಮದ ಮಿತ್ರರೇ ಅದಕ್ಕೆ ಸಾಕ್ಷಿ. ಅವರು ಪ್ರಿಯಾಂಕ್ ಅವ್ರಿಗೆ ಏನಂತ ಬೈದರು ಅನ್ನೋದು ನೀವೇ ಸಾಕ್ಷಿ ಇದ್ದೀರಿ, ಬೇರೆ ಸಾಕ್ಷಿ ಅಂತೂ ನಿಮಗೆ ಬೇಕಾಗಿಲ್ಲ ಅಂತ ನನ್ನ ಭಾವನೆ. ಒಬ್ಬ ವಿರೋಧ ಪಕ್ಷದ ನಾಯಕರು ನಮ್ಮ ಜಿಲ್ಲೆಗೆ ಬಂದು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನೀವು ಬಾಯಿಗೆ ಬಂದಂಗೆ ಬೈದು ಮತ್ತು ತಕ್ಷಣ ನೀವು ಆ ಚಿತ್ತಾಪುರ್ಗೆ ಹೋಗಿ ಅಲ್ಲಿ ಆ ರೀತಿಯದೆಲ್ಲ ವೈರಲ್ ಆಗಿ ಅದೇನು ಇನ್ಸಿಡೆಂಟ್ ಆಗಿದೆ ನಿಮಗೆ ಗೊತ್ತಿದೆ. ಅಲ್ಲಿ ಅವರ ಏನು ಕಾರ್ಯಕರ್ತರು ಅವ್ರಿಗೂ ನ್ಯಾಚುರಲಿ ಕೇಳ್ತಾರೆ, ನೀವು ಈ ರೀತಿ ಯಾಕಂದ್ರಿ, ಏನಂದ್ರಿ, ಕ್ಷಮೆ ಕೇಳಿ ಅಂತ ಕೇಳಿರ್ಬೋದು. ಅದು ಕೇಳಿರ್ತಕ್ಕಂಥದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ರಿಯಾಕ್ಷನ್. ನಾನು ನಮ್ಮ ನಮ್ಮ ಯಾವುದೋ ಒಬ್ಬ ನಾಯಕ, ಯಾವುದೇ ಪಾರ್ಟಿಯವರಾಗಿರಲಿ, ಅವರ ಒಂದು ಮತಕ್ಷೇತ್ರಕ್ಕೆ ಹೋಗಿ ಅವರಿಗೆ ನೀವು ನಾಯಿ ಅದು ಇದು ಅಂತ ಬೈದ ಮೇಲೆ ಜನ ಏನು ಸ್ವಾಗತ ಮಾಡಿ ಅವ್ರಿಗೇನು ಹೂವಿನಾರ ಹಾಕ್ತಾರಾ? ಕೇಳ್ತಾರೆ, ಯಾಕೆ ಹಿಂಗೆ ಅಂದಿರಿ ನೀವು, ಅನ್ನೋದು ತಪ್ಪಿದೆ ಅಂಥೇಳಿ ಕೇಳಿರ್ಬೋದು ಜನ. ಇದಕ್ಕೆ ಯಾವುದು ಪ್ರಿಯಾಂಕ್ ಅವರ ಅದರಲ್ಲಿಂದ ಏನೋ ಪ್ರೇರಣೆ ಇಲ್ಲ, ಅದು ಪ್ರಿಯಾಂಕ್ ಅವರಿಂದ ಅದರಿಂದ ಏನೋ ಅವ್ರಿಗೇನು ಹೇಳಿಲ್ಲ. ಆದರೆ ಅವರಿಗೆ ಅಧಿಕಾರಿಗಳಿಗೆ ಹೇಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳಿ ಅವರಿಗೆ ಸೇಫ್ ಪ್ಯಾಸೇಜ್ ಕೊಡೋದಕ್ಕೆ ಪ್ರಿಯಾಂಕು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಹಾಗಾಗಿ ಇದು ಆ ಇನ್ಸಿಡೆಂಟಿಗೆ ಪ್ರಿಯಾಂಕ್ ಖರ್ಗೆ ಏನೋ ಅವರಿಗೆ ಪ್ರಚೋದನೆ ಕೊಟ್ಟಿಲ್ಲ, ಇವರೇ ಹೋಗಿದ್ದಾರೆ ಮತಕ್ಷೇತ್ರಕ್ಕೆ. ಆಮೇಲೆ ಅವರಿಗೆ ಈ ರೀತಿ ಬೈಬೇಕು ಅಂತ ಅನ್ನೋದು ಏನು ಕಾರಣವೂ ಇಲ್ಲ. ಏನೋ ಅವ್ರಿಗೆ ಯಾರಾದ್ರು ಏನಾದರೂ ಅಂದಿದ್ದೀವ, ಏನಾದರೂ ಕೇಳಿದೀವ, ಅವ್ರಿಗೇನಾದರೂ ಮಾಡಿದೀವಿ? ಸುಮ್ಮನೆ ಬಂದು ನೀವು ನಮ್ಮ ಜಿಲ್ಲೆಗೆ ಬಂದು ನಮ್ಮೂರಿಗೆ ಬಂದು ನಮಗೆ ಬೈದು ನಮ್ಮ ಊರಲ್ಲಿ ಹೋದ್ರೆ ನಮ್ಮ ಜನ ಮತ್ತು ಪ್ರತಿಕ್ರಿಯೆ ಮಾಡೋದು ಸಹಜ ಅದು. ಈಗ ಯಾರಾದರೂ ನಾಯಕರು, ಯಾವುದೇ ಪಕ್ಷದ ನಾಯಕರು ಇರಲಿ, ಅವ್ರ ಮತಕ್ಷೇತ್ರಕ್ಕೆ ಹೋಗಿ ಅವ್ರಿಗೆ ಹಿಂಗೆ ಬೈದಿದ್ದಾರೆ ಅಂತಂದಮೇಲೆ ಜನ ಕೇಳ್ತಾರೆ, ಯಾಕೆ ಬೈದಿರಿ, ಏನಿದೆ ಅಂತ. ಏನಾದರೂ ವಜೆ, ಏನಾದರೂ ಅವ್ರಿಗೆ ಕಾರಣ ಇದೆಯಾ ಬೈಯೋಕ್ಕೆ? ಇದರಲ್ಲಿ ವಿಕ್ಟಿಮ್ ಯಾರು? ವಿಕ್ಟಿಮ್ ನಾರಾಯಣ ಸ್ವಾಮಿ ಅಲ್ಲ, ವಿಕ್ಟಿಮ್ is Priyank. ಸುಮ್ಮನೆ ಕಾರಣ ಇಲ್ಲದೇ ಅವ್ರಿಗೆ ಬೈಸ್ಕೊಂಡು ಇವರೇ ವಿಕ್ಟಿಮ್ ಥರ ಆಡ್ತಾ ಇದ್ದಾರೆ. ಇದು ಭಾಳ ಹಾಸ್ಯಾಸ್ಪದ. ಇದು BJPಯವ್ರು ಮಾಡಿರ್ತಕ್ಕಂಥ ಪ್ರತಿಭಟನೆ ಇದು ಹಾಸ್ಯಾಸ್ಪದ. ಅವರಿಗೆ ಬಹುಶಃ BJP ನಾಯಕರಿಗೆ ವಿವೇಕ ಕಳ್ಕೊಂಡಿದ್ದಾರೆ. ಅವ್ರಿಗೇನಾಗಿದೆ, ಅಧಿಕಾರ ಕಳ್ಕೊಂಡು ಅವರ ಏನಾಗಿದೆ, ಬುದ್ಧಿ ಭ್ರಷ್ಟ ಆಗಿದೆ. ಅವ್ರಿಗೇನಾಗಿದೆ ಅಂತಂದರೆ ಅವ್ರಿಗೆ ಏನು ಮಾಡಬೇಕು, ಯಾವ ವಿಷಯದಲ್ಲಿ ಮಾತಾಡಬೇಕು, ಯಾವ ವಿಷಯದಲ್ಲಿ ಟೀಕೆ ಮಾಡಬೇಕು, ಯಾವ ವಿಷಯದಲ್ಲಿ ಅವರು ಪ್ರತಿಭಟನೆ ಮಾಡಬೇಕು ಅನ್ನೋ ವಿವೇಕ ಕಳ್ಕೊಂಡಿದ್ದಾರೆ BJP ನಾಯಕರು ಅಂತಕ್ಕಂಥದ್ದು ನನ್ನ ಭಾವನೆ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ನಾವು ಅಪೋಸಿಷನಲ್ಲಿ ಕೆಲಸ ಮಾಡಿದ್ದೀವಿ, ನಾವು ಕೂಡ ಅಪೋಸಿಷನ್ದವ್ರಿಗೆ ಬೈದಿದ್ದೀವಿ. ಅವ್ರು ಯಾರಿಗೂ ವೈಯಕ್ತಿಕವಾಗಿ ನಾವು ಎಂದೂ ಬೈದಿಲ್ಲ. ಯಾರಿಗಾದರೂ ನಾಯಿ, ಯಾರಿಗಾದರೂ ಅದು ಇದು ಅಂತ ಬೈದಿದ್ದೀವ? ಕೇಳಿದ್ದೀರಾ ನೀವು? ಅವ್ರು ಎಂತೆಂಥ ಮಹಾ ಘನ ಕಾರ್ಯಗಳು ಮಾಡಿದ್ರು. ಕೋವಿಡಲ್ಲಿ ಇಡೀ ರಾಜ್ಯ ಲೂಟಿ ಹೊಡೆದು ಇವತ್ತು ಎಲ್ಲ ಮಾಡಬೇಕಾಗಿದ್ದು ಮಾಡಬಾರ್ದಾಗಿದ್ದು ಎಲ್ಲ ಮಾಡಿದರೂ ಕೂಡ ನಾವು ನಮ್ಮ ಇತಿಮಿತಿಯಲ್ಲೇ ನಾವು ಮಾತಾಡಿದ್ದೀವಿ. ನಾವು ಟೀಕೆ ಮಾಡೋದಕ್ಕೆ ಅಪೋಸಿಷನಿಗೆ ಅದು ಅವ್ರದ್ದೇ ಒಂದು ಸೀಮೆ ಇರುತ್ತೆ. ಆ ಸೀಮಿತವಾಗಿ ಆ ಒಂದು ಲಕ್ಷ್ಮಣ್ ರೇಖೆ ದಾಟದೇ ಇರ್ತಕ್ಕಂಥ ರೀತಿಯಲ್ಲಿ ನಾವು ವರ್ತನೆ ಮಾಡಿದ್ದೀವಿ. ಆದರೆ ಈಗ ವಿನಾಕಾರಣ, ಏನೂ ಕಾರಣ ಇಲ್ಲದೇ ನೀವು ಬಂದು ಬೈದಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದರೆ ಅವರು ಬಹಿರಂಗವಾಗಿ ಮೊದಲು ಕ್ಷಮೆ ಕೇಳಬೇಕು. ಅವ್ರ ವರ್ತನೆಗೆ BJPಯವರು, ಬಹುಶಃ BJP ನಾಯಕರು ಕಣ್ಮುಚ್ಕೊಂಡು ಕುಂತಿದ್ದಾರೆ ಈ ರಾಜ್ಯದಲ್ಲಿ, ಇವರಿಗೆ ಬಯಕೆ ಮುಂದೆ ಬಿಟ್ಟಿದ್ದಾರೆ ಅನ್ನೋ ಒಂದು ಭಾವನೆ ಜನರಲ್ಲಿ ಬಂದುಬಿಟ್ಟಿದೆ. ನೀವು ಅಧಿಕಾರದಲ್ಲಿದ್ದವರು, ನೀವು ಯಾವತ್ತೂ ಕೂಡ ಸಂಯಮದಿಂದ, ನೀವು ಮಾತಿನಲ್ಲಿ ಸಂಯಮ ಇರಬೇಕು. ನೀವು ಯಾರಿಗೆ ಏನು ಹೇಳ್ತಾ ಇದ್ರಿ ನೀವು ಟೀಕೆ ಮಾಡಿ, ಟೀಕೆ ಮಾಡೋದಕ್ಕೆ ನೀವು ಪಾಲಿಸಿ ಮೇಲೆ ಟೀಕೆ ಮಾಡಿ, ಆ ಒಂದು ಸಚಿವರ ಕಾರ್ಯವೈಖರಿ ಮೇಲೆ ಟೀಕೆ ಮಾಡಿ, ಅಥವಾ ನಿಮ್ಗೇನಾದರೂ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂದರೆ ಟೀಕೆ ಮಾಡಿ. ಅದೆಲ್ಲ ಬಿಟ್ಟು ನೀವು ಬಾಯಿಗೆ ಬಂದಂಗೆ ಇವತ್ತು ನಿಮಗೆ ಅಪೋಸಿಷನ್ ಲೀಡರ್ ಮಾಡಿದ್ದಾರೆ, ನೀವು ಪತ್ರಿಕಾ ಮಾಧ್ಯಮದವರು ನಿಮಗೆ ಕೇಳ್ತಾರೆ ಅಂದರೆ ಬಾಯಿಗೆ ಬಂದಂಗೆ ಬೈದರೆ ಅದು ಖಂಡಿತವಾಗಿಯೂ ಯಾರಿಗೂ ಶೋಭೆ ತರ್ತಕ್ಕಂಥದ್ದಲ್ಲ. BJP ಕೇಂದ್ರ ನಾಯಕರು ಇದನ್ನು ಗಮನಿಸಬೇಕು, ಯಾವ ರೀತಿ ಅವರ ಈ ಲೀಡರ್ಗಳ ಆ್ಯಕ್ಚುಲಿ ವಜಾ ಮಾಡಬೇಕಾಗಿದ್ದು ನಾರಾಯಣ ಸ್ವಾಮಿ ಅವರಿಗೆ. BJPಯವರು ಅವರಿಗೆ ವಿರೋಧ ಪಕ್ಷ ಸ್ಥಾನದಿಂದ ವಜಾ ಮಾಡಬೇಕು. ಯಾಕಂದರೆ ಅವರು ಆ ಒಂದು ಕುರ್ಚಿ ಏನಿದೆಯಲ್ಲ ಅವರಿಗೆ ಸಂಭಾಳಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ನಿರ್ವಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ.
ಬಹುಶಃ ಅನುಭವದ ಕೊರತೆ ಇರ್ಬೋದು. ಅನುಭವದ ಕೊರತೆಯಿಂದ ಆ ತಮ್ಮ ವಿಷಯಗಳು ಮಾತಾಡುವಾಗ ತಮ್ಮ ಸಂಯಮವನ್ನು ಕಳ್ಕೊಂಡು ಈ ರೀತಿ ಪಕ್ಷಕ್ಕೆ ಮುಜುಗರ ಮಾಡ್ತಕ್ಕಂಥ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಆಗ್ರಹ ಏನಿದೆ ಅಂದರೆ, ಬಿಜೆಪಿ ನಾಯಕರು ಇವರಿಗೆ ಆ ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಿಂದ ವಜಾ ಮಾಡಬೇಕು. ಯಾಕಂದರೆ ಅವರು ಅದಕ್ಕೆ ತಕ್ಕಂತೆ ನಡ್ಕೊಳ್ತಕ್ಕಂಥ ಅವರು ಒಂದು ಕಾರ್ಯವೈಖರಿ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಸರ್ಕಾರ ಈ ಕರೋನಾ ವಿಷಯದಲ್ಲಿ ಈಗಾಗಲೇ ನಾವೆಲ್ಲ ಅನೇಕ ಅಧಿಕಾರಿಗಳು ಮೀಟಿಂಗ್ ಮಾಡಿದ್ದಾರೆ, ನಾವು ಕೂಡ ಎಲ್ಲ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಆರೋಗ್ಯ ಇಲಾಖೆಯೂ ಕೂಡ ಒಂದು ಇದನ್ನು ಅನೌನ್ಸ್ ಮಾಡಿದ್ದಾರೆ. ಅಂದರೆ ಒಂದು ಆಪ್ರೇಟಿಂಗ್ ಪ್ರೊಸೀಜರ್ ಏನೇನು ಮಾಡಬೇಕು ಅಂತೇಳಿ ಮಾನದಂಡನೂ ಕೂಡ ಈಗಾಗಲೇ ಆರೋಗ್ಯ ಇಲಾಖೆಯವರು ಮಾಡಿದ್ದಾರೆ. ಇದು ಬೇರೆ ಬೇರೆ ದೇಶದಲ್ಲಿ ಕೊರೋನಾ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕೆಲವೊಂದು ಕೇಸಸ್ಸು ಪತ್ತೆ ಆಗಿವೆ. ಅವೆಲ್ಲ ಮೈಲ್ಡ್ ಕೇಸಸ್ ಇವೆ ಮತ್ತು ಆ ಯಾವುದೇ ಇಲ್ಲಿವರೆಗೆ ಯಾವುದು ಡೆತ್ ಆಗಿಲ್ಲ.
ಒಂದು ನಿನ್ನೆ
ಇಲ್ಲ, ಇಲ್ಲಿವರೆಗೆ ನಾನು ನಿನ್ನೆ ತನಕ ನನ್ನ ಮಾಹಿತಿ ಪ್ರಕಾರ ನಾನು ಇಲ್ಲ, ಇವತ್ತಾಗಿದ್ರೆ ಗೊತ್ತಿಲ್ಲ. ನಾನು ನಿನ್ನೆ ಸಾಯಂಕಾಲ ಕೇಳಿದ್ದೆ, ಯಾವುದು ಆಗಿಲ್ಲ ಅಂತ ಮಾಹಿತಿ ಇತ್ತು. ನಾ ಇದ್ದರೆ ನಾನು ವೆರಿಫೈ ಮಾಡ್ತೀನಿ. ಆಮೇಲೆ ಈಗ ಆರೋಗ್ಯ ಇಲಾಖೆ ಏನು ಹೇಳಿದ್ದಾರೆ ಅಂದರೆ, ಒಂದು ಕೈಪಿಡಿಯನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಅಂದರೆ ಏನು ಪ್ರೊಸೀಜರ್ ಅಡಾಪ್ಟ್ ಮಾಡಬೇಕು ಅಥವಾ ಏನು ಮುನ್ನೆಚ್ಚರಿಕೆ ತೊಗೊಳ್ಬೇಕು ಅಂತ. ಒಂದು, ಯಾರು ಗರ್ಭಿಣಿಯರಿದ್ದಾರೆ, ಯಾರು ಸಣ್ಣ ಮಕ್ಕಳಿದ್ದಾರೆ ಮತ್ತು ಯಾರು ಕೋಮಾರ್ಬಿಡಿಟೀಸ್ ಇದ್ದವರು, ಅಂದರೆ ಕ್ರೌಡೆಡ್ ಪ್ಲೇಸಿಗೆ ಹೋದಾಗ ಮಾಸ್ಕ್ ಧರಿಸಿ ಅಂತಕ್ಕಂಥದ್ದೊಂದು ಸಲಹೆಯನ್ನು ಆರೋಗ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಜೊತೆಗೆ ಯಾರಿಗಾದರೂ ಈ ಜಾಸ್ತಿ ನೆಗಡಿ, ಕೆಮ್ಮು ಅಥವಾ ಜ್ವರ ಇದ್ದವರು ಅವರಿಗೆ ಸಿಮ್ಟಮ್ಸ್ ಇದ್ದರೆ ಅದು ಟೆಸ್ಟ್ ಮಾಡ್ಕೊಳ್ಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಟ್ ಇಲ್ಲಿವರೆಗೆ ಅಂಥ ಏನು ಅಲಾರ್ಮಿಂಗ್ ಸಿಚುವೇಶನ್ ಇಲ್ಲ. ಇವತ್ತು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿದೆ. ಇದು ಏನೇ ಇವತ್ತು ಸಿಚುವೇಶನ್ ಬಂದರೂ ಹ್ಯಾಂಡಲ್ ಮಾಡೋದಕ್ಕೆ ನಾವೆಲ್ಲ ಪೂರ್ವಭಾವಿ ಸಿದ್ಧತೆಯೂ ಮಾಡಿದ್ವಿ. ಆದರೆ ಸದ್ಯಕ್ಕೆ ಏನು ಅಂತ ಇದು ಮೈಲ್ಡ್ ವೆರೈಟಿ ಇರೋದ್ರಿಂದ ಇದರಿಂದ ಏನು ಅಂತ ಜನ ಆತಂಕ ಪಡಬೇಕಾಗಿಲ್ಲ, ಅದರ ಎಚ್ಚರಿಕೆ ವಹಿಸಬೇಕು ಅಂತಕ್ಕಂಥ.
ಇಲ್ಲಿ ಏನು ಸಪ್ರೇಟ್ ವಾರ್ಡ್ ಏನಾದ್ರು ಇದು ಮಾಡಿದ್ರೆ ಸರ್?
ನೀವು ಕಲಬುರಗಿಯಲ್ಲಿ ಏನು ಮೀಟಿಂಗ್ ಮಾಡ್ತೀರಿ ಕಲಬುರಗಿ?
ವಾರ್ಡ್ಗಳು ಸರ್.
ಇಲ್ಲ, ಈಗಾಗಲೇ ನಮ್ಮ ಆಸ್ಪತ್ರೆಗಳಲ್ಲಿ ನೋಡಿ, ನಮ್ಮ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಫೆಸಿಲಿಟಿ ಇದೆ. ಇದಕ್ಕೆ ಅವಶ್ಯಕತೆ ಬಿದ್ದರೆ ಮುಂದೆ ನಾವು ಅದಕ್ಕೆ ಸಪ್ರೇಟಾಗಿ ನಾವು ಅಂದರೆ ವಾರ್ಡ್ ಅಂದರೆ ಬೆಡ್ಸನ್ನು ಅಲೋಕೇಟ್ ಮಾಡ್ತೀವಿ. ಬಟ್ ಸದ್ಯಕ್ಕೆ ಅಂಥ ಸಿಚುವೇಶನ್ ಇಲ್ಲ. ಕಾಲ ಕಾಲಕ್ಕೆ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಸಿಚುವೇಶನನ್ನು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಹಂಗೇನೋ ಜಾಸ್ತಿ ಕೇಸ್ ಆದರೆ ಅದಕ್ಕೆ ನಾವು ತಕ್ಕ ವ್ಯವಸ್ಥೆ ಮಾಡ್ತೀವಿ. ಖಂಡಿತವಾಗಿ ಸರ್ಕಾರ ಎಂಥ ಸಿಚುವೇಶನ್ ಬಂದರೂ ಅದಕ್ಕೆ ನಿಭಾಯಿಸೋದಕ್ಕೆ ನಾವು ಸಿದ್ಧ.
ಸರ್, ಕಲಬುರಗಿ ಜಿಲ್ಲೆಯಲ್ಲಿ ಏನಾದ್ರು ಇದು ಬಂದಿದೆ ಸರ್?
ಕಲಬುರಗಿ ಜಿಲ್ಲೆಯಲ್ಲಿ ನನ್ನ ಅವಧಿಯಲ್ಲಿ ಒಂದೇ ಒಂದು ಮೆಡಿಕಲ್ ಸ್ಟೋರು, ಒಂದೇ ಒಂದು ಜನೌಷಧಿ ಕೇಂದ್ರ ನಾನು ಸರ್ಕಾರಿ ಮೆಡಿಕಲ್ ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಲೌ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ರೀಸನ್ ಹೇಳ್ತೀನಿ ನಾನು. ಸುಮ್ಮನೆ ಬೇರೆಯವ್ರ ಥರ ಸುಮ್ಮನೆ ಯಾರ್ದೋ ಮಾತು ಕೇಳಿ ಹೇಳಲ್ಲ ನಾನು. ನಾನು ಯಾವುದೇ ಮಾತಾಡಿದರೆ ಅದ್ರ ಹಿಂದೆ ತರ್ಕ ಇರುತ್ತೆ, ಅದ್ರ ಹಿಂದೆ ಲಾಜಿಕ್ ಇರುತ್ತೆ, ಅದರಿಂದ ಸಾರ್ವಜನಿಕರ ಹಿತಾಸಕ್ತಿ ಇರುತ್ತೆ ಅಂತ ತಿಳ್ಕೊಬೇಕು ನೀವು.
ಸರ್, ಅದು ಕೇಂದ್ರ
ಹೇಳ್ತೀನಿ, ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ಯಾಕೆ ಅದಕ್ಕೆ ಏನಂತ ತರ್ಕ ತಿಳ್ಕೊಬೇಕು ನೀವು. ಯಾಕೆ ನಾವು ಅದಕ್ಕೆ ಅಪೋಸ್ ಇದ್ದೀವಿ ಅಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ನಾವು ಔಷಧಿ ಕೊಡಬೇಕು, 100%.
ಅಲ್ಲೇ ಇಲ್ಲ ಅಂತ ಹೇಳ್ತಾರೆ medical.
That is the policy of the government.
ಇಲ್ಲ
Doctor prescription ಬರೀತಾರೆ ಗೌರ್ಮೆಂಟ್ ಅವ್ರು.
ಅದಕ್ಕೇನೆ ಪ್ರಿಸ್ಕ್ರಿಪ್ಷನ್ ಯಾವಾಗ ಬರ್ತಂದ್ರೆ ಜನೌಷಧಿ ಕೇಂದ್ರ ಇದ್ರೆ ಬರುತ್ತೆ ಪ್ರಿಸ್ಕ್ರಿಪ್ಷನ್. ನೀವು ಅರ್ಥ, ನೀವು are not understood the logic behind this writing of prescription. ಒಂದು ವೇಳೆ ಅಲ್ಲಿ ಜನೌಷಧಿ ಕೇಂದ್ರ ಇದ್ದರೆ, ಮೆಡಿಕಲ್ ಸ್ಟೋರ್ ಇದ್ದರೆ, doctor will write a prescription. ಅದಕ್ಕೆ I don't want to take any risk ಅಂಥೇಳಿ ನಾವು ನೀವು ಯಾವುದೇ ಆಸ್ಪತ್ರೆಗೆ ನಾವು ಜನೌಷಧಿ ಕೇಂದ್ರ ಅಲೋ ಮಾಡಲ್ಲ.
ಸರ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಕಲ್ ಏನು ಟ್ಯಾಬ್ಲೆಟ್ಗಳು ಹೆಗಲಕಾಯಿಗೆ ಹೊರಗಡೆ ಬಂದು ಆ ಚೀಲದ ಹೊರಗಡೆ ಬಂದು ಖರೀದಿ
ಈ ಸರಿಯಾದ ಟ್ಯಾಬ್ಲೆಟೇ ಇರಲ್ಲ ಸರ್.
ಅದಕ್ಕೆ ಕೇಳಿ ನೋಡಿ, ಇಲ್ಲ, ಅದಕ್ಕೇನೆ ನಾವು ನನ್ನ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಆಸ್ಪತ್ರೆಯಲ್ಲಿ ನಾವು ಎಲ್ಲ ಡ್ರಗ್ಸ್ ಪರ್ಚೇಸ್ ಮಾಡೋಕ್ಕೆ ಅವರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ.
ಮಾಡ್ತಿದ್ದಾರೆ. ಅಲ್ಲಿ ಮೊದಲು ಮೆಡಿಕಲ್ ಸ್ಟೋರ್ನಾಗ ಟ್ಯಾಬ್ಲೆಟ್ಸ್ಗಳೇ ಇಲ್ಲ ಸರ್.
ಟೆಂಡರ್ ಆಗುತ್ತೆ, ಎಲ್ಲ ಯಾವ ಡ್ರಗ್ಸ್ ಇಲ್ಲ ಅಲ್ಲಿ ತೊಗೋಬೇಕು. ಅಲ್ಲಿ ಡ್ರಗ್ಸ್ ಇಲ್ಲ ಅಂದರೆ ಜನ ಹೋಗಿ ಕೇಳಬೇಕು, ಅವ್ರು ಪ್ರೊಕ್ಯೂರ್ ಮಾಡಿ ಕೊಡ್ತಾರೆ, ಇಲ್ಲ ಅಂದರೆ ಅವರೇ ತರಿಸ್ಕೊಡ್ತಾರೆ. ಆದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲ ಬಡವರು, ಅವ್ರು ಯಾವುದೂ ಪರ್ಚೇಸ್ ಮಾಡಬಾರ್ದು ಅಂತಕ್ಕಂಥ ಸದುದ್ದೇಶ ಇದೆ. ಅದರಿಂದ ಹಿಂದೆನೂ ನಾನು ಅಲೋ ಮಾಡಿಲ್ಲ, ಈಗಲೂ ಮಾಡಿಲ್ಲ. ಈಗ ಆರೋಗ್ಯ ಇಲಾಖೆಯೂ ಕೂಡ ಆ ಪಾಲಿಸಿ ಅಡಾಪ್ಟ್ ಮಾಡ್ಕೊಂಡಿದ್ದು, ಈಗ ಅಡಾಪ್ಟ್ ಮಾಡ್ಕೊಂಡಿದ್ದು.
ಸರ್,
ಏ ಇಲ್ಲ ನೋಡಿ, ನಾವು ಒಂದು ಮಾತೇಳ, ಕೇಂದ್ರ ಸರ್ಕಾರ ಇಲ್ಲಿ ಕೇಳಿ, ಕೇಂದ್ರ ಸರ್ಕಾರ ನೆಕ್ಸ್ಟ್ ನಂಬರ್ ಬರ್ಬೋದು, ಅವಳು ಅಲೋ ಮಾಡಲ್ಲ ನಾನು.
ಸರ್, ನೀವೇನೀಗ
ಕೇಂದ್ರ ಸರ್ಕಾರ ಇದನ್ನು ಪರ್ಮನೆಂಟ್ BJP ಸರ್ಕಾರನೇ ಇರುತ್ತಾ? ಕೇಂದ್ರ ಸರ್ಕಾರ ಮುಂದೆ ಕಾಂಗ್ರೆಸ್ ಸರ್ಕಾರನೂ ಬರ್ಬೋದು.
ಸರ್ಕಾರ ಯಾವುದೇ ಸರ್ಕಾರ ಅಂತ ಅವ್ರು ಕೇಂದ್ರ ಸರ್ಕಾರ ಸರ್, ಪಾರ್ಟಿ ಚೇಂಜ್ ಆಗ್ಬೋದು, ಸರ್ಕಾರ ಇದೇ ಇರ್ತದ.
ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ನೋಡಿ, ಜನೌಷಧಿ ಕೇಂದ್ರ ಯಾಕೆ ಮಾಡಿದ್ದಾರೆ? ಈಗ ಜನೌಷಧಿ ಕೇಂದ್ರ ಮಾಡಿದ್ದು ಕೇಂದ್ರ ಸರ್ಕಾರ ಒಳ್ಳೆ ಕಾರ್ಯಕ್ರಮ, I am not against it. ಅದರ ಉದ್ದೇಶ ಏನಿದೆ ಅಂದರೆ ಜನರಿಗೆ ಕಮ್ಮಿ ದರದಲ್ಲಿ ಔಷಧಿ ಸಿಗಬೇಕು. I agree with that, but that should not be located in hospital, that should be located in the market. ಎಲ್ಲಿ ಮೆಡಿಕಲ್ ಸ್ಟೋರ್ ಬೇರೆ ಸ್ಟೋರ್ ಇರ್ತಲ್ಲ, ಅದ್ರ ಪಕ್ಕದಲ್ಲಿ ಇರ್ಬೇಕು ಇವರು. ಕಾಂಪಿಟೇಷನ್ ಅವ್ರಿಗೆ ಕೊಡಬೇಕು. ನಮ್ಮಲ್ಲಿ ಬಂದು ಬಡವರಿಗೆ ಬರೋರಿಗೆ ಫ್ರೀ ಸಿಗೋರಿಗೆ ಇಲ್ಲಿ ನೀವು ಪ್ರಿಸ್ಕ್ರಿಪ್ಷನ್ ತೊಗೊಂಡು ಮಾರೋದಲ್ಲ.
ಸರ್, 207 ಮೆಡಿಕಲ್ ಸ್ಟೋರ್ಗಳು ಆವರಣದಲ್ಲಿ ಇದಾವೆ ಸರ್.
ಸರ್, ಈಗಲೂ ಹಾಸ್ಪಿಟಲ್ ಅಲ್ಲಿ ಹೊರಗಡೆನೆ ದೊರಕಿರ್ತಾವೆ.
ಈಗ ಆಲ್ರೆಡಿ ಅವು ಸ್ಥಗಿತ ಮಾಡಕತ್ತಾರೆ ಸರ್. ಈಗ
ಯಾರು ನೋಡಿ, ನಮ್ಮ ಮೆಡಿಕಲ್ ನನ್ನ ಇದರಲ್ಲಂತೂ ಯಾವುದಿಲ್ಲ. ನನ್ನ ಇಲಾಖೆ ಬರ್ತಕ್ಕಂಥದ್ದು ನಾನಿದ್ದಾಗ ಕೊಟ್ಟಿಲ್ಲ. ಮತ್ತೆ BJPದವ್ರು ಬಂದಾಗ ಮೂರ್ನಾಲ್ಕು ಕಡೆ ಕೊಟ್ಟಿದ್ದಾರೆ, ಅವೆಲ್ಲ ಸ್ಟಾಪ್ ಮಾಡ್ಬೇಕಂತ ಹೇಳಿದ್ದೀನಿ ನಾನು.
ಸರ್, ಈಗ ನೀವು
ನೋಡಿ, ನಮ್ಮ intention is in public interest, you should understand. ನಾವೇನು BJPದವ್ರು ಮಾಡಿದ್ದಾರೆ ಅಂತಲ್ಲ, ಮುಂದೆ ನಮ್ಮ ಸರ್ಕಾರ ಬಂದ್ರು I not allow, ಯಾವ ಸರ್ಕಾರ ಬಂದರೂ I not allow.
ಇದು ನಿಮ್ಮ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಇದ್ದಾಗಲೇ ಇದು ಹುಟ್ಟು ಹಾಕಿರೋದು. ಬಟ್ ಅದನ್ನು ಕರೆಕ್ಟಾಗಿ ಇಂಪ್ಲಿಮೆಂಟ್ ಆಗಿಲ್ಲ. ನೆಕ್ಸ್ಟ್ ಇವ್ರು
ನಾನು ಮಾಡಲ್ಲ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಾಗಲೂ ನಾನು ಅಲೌ ಮಾಡಿಲ್ಲ. 2013ರಿಂದ 14 ನಮ್ಮದೇ ಸರ್ಕಾರ ಇತ್ತು, I not allowed. ನನಗೂ ಕೇಳಿ, ನಾನು ಅಲೌ ಮಾಡಲ್ಲ ಅಂತ ಹೇಳಿದೆ. ನನಗೆ ಬಂದು ಕೇಳಿದರು, ಈ ಪಾಲಿಸಿ ಇದೆ, I not allow ಅಂತ ಹೇಳಿದೆ.
ಸರ್, ನೀವು ಹೇಳೋದು ಎಲ್ಲವೂ ಕರೆಕ್ಟ್ ಇದೆ. ಅಲ್ಲಿ ನೀವು ಕೊಡ್ತಾ ಇರುವಂತ ಉಚಿತ ಡ್ರಗ್ ಸಿಗ್ತಾ ಇದೆ, ನಾವು ಫಸ್ಟ್ ಅದು ಚೆಕ್ ಮಾಡಿ.
ನೋಡಿ, ಉಚಿತ ಈಗ ಆಯ್ತು, ಒಂದು ನಿಮಿಷ
ಅಲ್ಲೇ ಸಿಗ್ತಾ ಇಲ್ಲ ಸರ್. ಈಗ
ಅವರೇ ಹೊರಗಡೆ ಬರ್ಕೊಡ್ತಾರೆ.
ಇಲ್ಲಿ ಕೇಳಿ.
ಹೊರಗಡೆ ಬಂದು ಮಾಡ್ತಿದ್ದಾರೆ ಚೀಟಿ.
ಅಂತ ಸಂದರ್ಭದಲ್ಲಿ ದುಬಾರಿ ಬೆಲೆ ಕೊಟ್ಟು ತಗೊಳಕ್ ಆಗದೆ ಇರೋರು ಇಲ್ಲಿ ತಗೋತಾರೆ.
ಹೊರಗಡೆ ನಾನು ಭಾಳ ಸ್ಪಷ್ಟ ಕೇಳಿ, ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದ್ದೀವಿ, ಒಂದೇ ಒಂದು ಪ್ರಿಸ್ಕ್ರಿಪ್ಷನ್ ಕೊಡಂಗಿಲ್ಲ. ಅಲ್ಲಿ ಒಂದು ವೇಳೆ 100% ನಾವು ಕ್ಲಿಯರ್ ಆಗಿ ಹೇಳಿದ್ದೀವಿ, ನಿಮ್ಮ ಹತ್ರ ಡ್ರಗ್ ಇಲ್ಲ ಅಂದರೆ ನೀವು ತರಿಸ್ಕೊಡ್ಬೇಕು.
ಪ್ರಿಸ್ಕ್ರಿಪ್ಷನ್ ಕೊಟ್ಟವ್ರ ಮೇಲೆ ಆಕ್ಷನ್ ತಗೊಳ್ತೀರಾ ನೀವು?
ಈಗ ಸ್ಟಾಕ್ ಇದೆ ಹಂಗಾರೆ?
ನೀವು ಸ್ಟಾಕ್ ಇಲ್ಲ ಅಂದ್ರೆ ತರಿಸ್ಕೊಡ್ಬೇಕು. ಅವನು ಡಿಸ್ಟ್ರಿಕ್ಟ್ ಸರ್ಜನು, ಅಲ್ಲಿ medical superintendent, they procure and give it to them.
Sir.